Hi all, welcome back to my channel. ನಾನಿವತ್ತು ಯಾವುದೇ ಮಿಲ್ಕ್ಮೇಡ್ ಇಲ್ಲದೆ, ಬಾದಾಮ್ ಪೌಡ್ರ್ ಇಲ್ಲದೆ ತುಂಬ ರುಚಿಯಾಗಿ ಪ್ರಸಾದ ಟೇಸ್ಟ್ ಬರೋ ರೀತಿ ಯಾವ ಥರ ಪಾಯಸ ಮಾಡಬೇಕು, ಸಬ್ಬಕ್ಕಿ ಮತ್ತು ಕಡಲೆಬೇಳೆ ಪಾಯಸನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಲೋಟದಷ್ಟು ಕಡಲೆಬೇಳೆ ತಗೊಂಡಿದ್ದೀನಿ, 1.5 ಲೋಟದಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಕಡಲೆಬೇಳೆನೂ ಜಾಸ್ತಿ ಬೇಕು ಅಂದರೆ ಕಡಲೆಬೇಳೆನೂ 1.5 ಲೋಟದಷ್ಟು ತೊಗೋಬೋದು. ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು 5 ನಿಮಿಷ ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡು ಇದಕ್ಕೆ 1.5 ಚಮಚದಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. 1.5 ಚಮಚದಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ಕೂಗ್ಸ್ರಿ. ಚೆನ್ನಾಗಿ ಬೇಯಬೇಕು, ಅವು ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ನಂತರ ಒಂದು ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೋಬೇಕು. ಫ್ರೆಶ್ಶಾಗಿ ತುರಿದು ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಒಂದು 4ರಿಂದ 5 ಬಾದಾಮಿ, ಒಂದು 4ರಿಂದ 5 ಗೋಡಂಬಿ, ಒಂದು 3-4 ಏಲಕ್ಕಿ ಕಾಯಿ, ಸ್ವಲ್ಪ ಗಸಗಸೆ, ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಒಂದು ಲೋಟದಷ್ಟು ಹಾಲು ಹಾಕ್ಕೊಂಡು ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಒಂದೆರಡು ಕುಡಿಕೆಯಷ್ಟು ಬೆಲ್ಲನ ನಾನು ಕುಟ್ಟಿ ಸ್ವಲ್ಪ ಕರ್ಗಕ್ಕೆ ಇಟ್ಕೊತೀನಿ. ಫಿಲ್ಟ್ರು ಬೆಲ್ಲ ಇದ್ದರೆ ಹಂಗೆ ಡೈರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಕುಡಿಕೆ ಬೆಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಒಂದು 2 ಕುಡಿಕೆಯಷ್ಟು ಬೆಲ್ಲನ ನೀಟಾಗಿ ಜಜ್ಜಿ ಒಂದು ಲೋಟದಷ್ಟು ನೀರು ಹಾಕಿ ಅದನ್ನ ಕರ್ಗೋಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕರಗಿದ ಮೇಲೆ ಅದನ್ನ ಸೋಸ್ಕೋಬೇಕು.
Head over heels for that someone, someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What?
ನೋಡಿ, ಇವಾಗ 2 ವಿಷಲ್ ಕೂಗ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮೆತ್ತಗಾಗೋ ತನಕ ಸಬ್ಬಕ್ಕಿ ಮತ್ತು ಕಡಲೆಬೇಳೆ ಬೆಂದಿದ್ದಾವೆ. ಬೆಂದ ನಂತರ ನಾವು ಕರಗಿಸಿಟ್ಕೊಂಡಿರೋವಂಥ ಬೆಲ್ಲನ ನೀಟಾಗಿ ಅದಕ್ಕೆ ಸೋಸ್ಕೋಬೇಕು. ಸೋಸ್ಕೊಂಡು ರೆಡಿ ಮಾಡಿಟ್ಕೊಂಡಿರೋಂಥ ಪೇಸ್ಟ್ನು ಕೂಡ ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಹುರಾಡ್ಕೊಂಡು ನೀಟಾಗಿ ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೋಬೇಕು. ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಅದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿ ಮಾತ್ರ ಹಾಕ್ತಿದ್ದೀನಿ. ನಿಮಗೆ ಏನು ಬೇಕು, ಡ್ರೈ ಫ್ರೂಟ್ಸ್ ಏನೇನು ಬೇಕೋ ಎಲ್ಲನೂ ಬೇಕಿದ್ರೆ ಹಾಕ್ಕೋಬೋದು. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಸೇಮ್ ಪ್ರಸಾದ ಟೇಸ್ಟೇ ಬರುತ್ತೆ. ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.